Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ ಎರಡು ಕೇಳುವ ಮುನ್ನ ಇಲ್ಲಿಯವರೆಗೆ. ಕಿಕ್ಕಿರಿದು ತುಂಬಿದ್ದ ಬಸ್ ಹತ್ತಲಾರದೆ ಶುಭ ಬಸ್ಸಿನ ಟಾಪ್ ಮೇಲೆ ಹತ್ತಿ ಕನ್ನಮಂಗಲ ತಲುಪಿದ್ದಳು. ಮದುವೆಯಾದ ಒಂದೇ ತಿಂಗಳಲ್ಲಿ ವಿಧವೆಯಾದ ತಂಗಿ ಆದಿಶ್ರೀಯನ್ನು ಅದೇ ಬಸ್ನಲ್ಲಿ ಮನೆಗೆ ಕರೆದುಕೊಂಡು ಹೋಗುತ್ತಿದ್ದ ಅಭಿರಾಮ್. ಅಭಿರಾಮ್ ತನ್ನ ತಂದೆಗೆ ರಾಮಚಂದ್ರಪ್ಪನವರ ತಮ್ಮನ ಮಗಳು ಶುಭ ಬಂದ ವಿಚಾರ ತಿಳಿಸಿದ್ದ. ಸದಾನಂದನನ್ನು ಪ್ರೀತಿಸುತ್ತಿದ್ದ ಶುಭ ಹಣ ಹೊಂದಿಸಿದರೆ ಅವನನ್ನು ಮದುವೆಯಾಗಬಹುದೆಂದು ಹೊಲ ಮಾರಲು ಕನ್ನಮಂಗಲಕ್ಕೆ ಬಂದಿದ್ದಳು. ರಾಮಚಂದ್ರಪ್ಪನವರು ಶುಭಳು ಬಂದ ಕಾರಣ ತಿಳಿದು ನೋಡೋಣ ಆಗುವುದೋ ಇಲ್ಲವೋ ಎಂದಿದ್ದರು.
ಮನೆಯಿಂದ ಹೊರಟು ಬಂದ ಶಂಕರ್ ನಾರಾಯಣ್ ರಾಮಚಂದ್ರಪ್ಪ ಅವ್ರ ಜೊತೆಗೆ ಮಾತಾಡ್ತಾ ಇದ್ದ ಶುಭಳನ್ನು ನೋಡಿ ಕ್ಷಣ ಮೌನವಾದರು. ಈಗ ಈ ಹುಡುಗಿ ಕಣ್ಣೆದುರಿಗೆ ಯಾಕೆ ಬಂದ್ಲು? ನನ್ನ ತಂಗಿ ಯಶೋಧಳನ್ನೇ ಕಂಡಂತಾಗತ್ತೆ. ಸುಮಾರು ಈ ವಯಸ್ಸೇ ಅವಳು ಸತ್ತಿದ್ದು. ಅವಳಿಗೆ ಮದುವೆ ಮಾಡಿಸಿ ಕಳಿಸ್ಬಿಟ್ಟಿದ್ರೆ ಎಲ್ಲಾದರೂ ಬದುಕಿ ಆದರೂ ಇರ್ತಿದ್ಲೋ ಏನೋ. ರಾಮಚಂದ್ರಪ್ಪ ಶಂಕರ್ ನಾರಾಯಣರನ್ನು ಕಂಡು, ಬನ್ನಿ ಬನ್ನಿ, ನನ್ನ ತಮ್ಮ ವೆಂಕಟೇಶ್ ಮಗಳು ಶುಭ ಬಂದಿದ್ದಾಳೆ ಅಂತ ಆಹ್ವಾನಿಸಿದ್ರು. ರಾಮಚಂದ್ರಪ್ಪನವರು ಶುಭಳಿಗೆ, ನೋಡಮ್ಮ, ಇವ್ರು ನಮ್ಮ ಪಕ್ಕದ ಮನೆಯವರು, ಶಂಕರ್ ನಾರಾಯಣ್ ಅಂತ ಇವ್ರ ಹೆಸರು, ನಿನಗೆ ವರಸೆಯಲ್ಲಿ ಸೋದರ ಮಾವನಾಗ್ತಾರೆ. ತಕ್ಷಣ ಶುಭ ಬಗ್ಗಿ ನಮಸ್ಕಾರ ಮಾಡಿದ್ಲು ಅವ್ರಿಗೆ. ಶುಭ ಬಂದಿರೋ ಕಾರಣವನ್ನು ತಿಳಿಸಿದ್ರು ರಾಮಚಂದ್ರಪ್ಪ. ನನ್ನ ತಮ್ಮನಿಗೆ ಆರೋಗ್ಯ ಸರಿ ಇಲ್ಲದೆ ಇವರಿಗೆ ದುಡ್ಡಿನ ಅವಶ್ಯಕತೆ ತುಂಬ ಇರೋದ್ರಿಂದ ಇಲ್ಲಿರೋ ಅವರ ಹೊಲ ಗೇಣಿದಾರರಿಂದ ಬಿಡಿಸಿ ಮಾರಬೇಕು ಅಂತ ಬಂದಿದ್ದಾಳೆ ಅಂತ ವಿಷಯ ತಿಳಿಸಿದ್ರು ರಾಮಚಂದ್ರಪ್ಪನವರು ಶಂಕರನಾರಾಯಣ್ಗೆ.
ಶಂಕರ್ ನಾರಾಯಣ್ಗೆ ವೆಂಕಟೇಶ್ ಅವರ ಸಂಸಾರ ಕಷ್ಟದಲ್ಲಿದ್ದು ಹಣ ಹೊಂದ್ಸೋಕ್ಕೆ ಶುಭ ಬಂದಿರೋ ವಿಷಯ ಕೇಳಿ ಬಹಳ ನೋವುಂಟಾಯಿತು. ಅವಳಿಗೆ ಶಕ್ತಿ ಮೀರಿ ಸಹಾಯ ಮಾಡಲೇಬೇಕು ಅಂದ್ಕೊಂಡ್ರು. ಅವಳು ಮಾವ ಅಂತ ನಮಸ್ಕಾರ ಮಾಡಿದಾಗ ಎದೆಯಲ್ಲೆಲ್ಲೋ ಚುಚ್ಚಿದಂತಾಗಿತ್ತು ಇವರಿಗೆ. ಯಶೋದಳ ವಿಚಾರದಲ್ಲಿ ಮಾಡಿದ ತಪ್ಪು ಸರಿಪಡಿಸಿಕೊಳ್ಳೋಕ್ಕೆ ದೇವರು ನನಗೊಂದು ಅವಕಾಶ ಇಟ್ಟಿದ್ದಾನೆ ಅಂತ ಅಂದ್ಕೊಂಡ್ರು. ಅವನಿಚ್ಛೆ ಬಲ್ಲವರು ಯಾರು ಅಂತ ಮನದಲ್ಲೇ ಅಂದ್ಕೊಂಡ್ರು. ಶುಭ ಶಂಕರನಾರಾಯಣ್ಗೆ, ಮಾವ ನೀವು ನಾಳೆ ಪಟೇಲರ ಮನೆಗೆ ಬನ್ನಿ ಅಂದಿದ್ಲು. ಆಗ್ಲಮ್ಮ ಅಂತ ಎದ್ದು ಮನೆಗೆ ಹೊರಟರು ಶಂಕರನಾರಾಯಣ್. ಶಂಕರನಾರಾಯಣು ಶುಭಳ ಬಗೆಗೆ ಯೋಚಿಸ್ತಾ ಮನೆ ಕಡೆ ನಡ್ಕೊಂಡು ಹೊರಟರು. ಅವರು ಅವರ ವಂಶದ ಬಗೆಗೆ ಯೋಚಿಸಿದ್ರು. ನಮ್ಮ ವಂಶದಲ್ಲಿ ಹೆಣ್ಮಕ್ಳು ಏಳಿಗೆ ಆಗಲ್ಲ, ಹುಟ್ಟಿದವರು ನೆಮ್ಮದಿಯಾಗಿ ಸಂತೋಷದಿಂದ ಬದುಕಲ್ಲ. ಇದು ನಮ್ಮ ವಂಶಕ್ಕೆ ಬಂದಿರೋ ಶಾಪ. ನನ್ನ ಮಗಳು ಆ ಶಾಪದಲ್ಲಿ ನಲುಗ್ತಾ ಇರೋರಲ್ಲಿ ಮೂರನೇ ತಲೆಮಾರಿನೋಳು. ಅದಕ್ಕೆ ಕಾರಣ ನನ್ನ ಅಜ್ಜಿ ಹೇಳಿದ್ದು. ನನ್ನ ತಾತ ಮಹಾಕೋಪಿಷ್ಟ ಅಂತೆ. ನನ್ನ ತಾತ ಅವರ ತಂಗಿ ಅವರು ಹೇಳ್ದೋನ್ನ ಮದುವೆ ಆಗಲಿಲ್ಲ ಅನ್ನೋ ಕೋಪಕ್ಕೆ ಹೋಗಾಚೆ ಅಂತ ತಳ್ಳಿದ್ರಂತೆ. ಬಾಗಿಲು ವಾಡಕ್ಕೆ ತಲೆ ಬಡಿದು ಅವರ ತಂಗಿ ಮತ್ತೆ ಮೇಲೇಳಲಿಲ್ವಂತೆ. ಆಗ ಅವಳಿಗೆ ಇಪ್ಪತ್ತು ವರ್ಷ ಆಗಿತ್ತಂತೆ. ಅವಳಿಗೆ ಕರ್ಮಗಳನ್ನೇನೂ ಮಾಡದೆ ಸುಟ್ಟು ಹಾಕಿದ್ರಂತೆ. ಪೊಲೀಸರಿಗೆ ಎಂಥದ್ದೋ ಜ್ವರವಿತ್ತು, ಅದಕ್ಕೆ ಸುಟ್ಟಿದ್ದು, ರೋಗ ಬಂದು ಸತ್ತಿದ್ದು ಅಂತ ಮುಚ್ಚಾಕಿದ್ರಂತೆ. ಆದರೆ ಅಜ್ಜನ ಕೈಯಲ್ಲಿ ಬದುಕಿನುದ್ದಕ್ಕೂ ಹೆಣಗಿದ್ದ ನನ್ನ ಅಜ್ಜಿ ಹೇಳಿದ ಕಥೆನೇ ಬೇರೆ. ಆರು ಹೆಣ್ಣು ಮಕ್ಕಳ ನಂತರ ಹುಟ್ಟಿದ ನನ್ನ ಅಜ್ಜನಿಗೆ ಹೆಣ್ಣು ಅಂದರೆ ಬಹಳ ಅಸಡ್ಡೆ ಇತ್ತಂತೆ. ಆ ಹೆಣ್ಣು ಮಕ್ಕಳ ಮದುವೆಗೆ ಹಣ ಹೊಂದಿಸಿ ಹೊಂದಿಸಿ ನನ್ನ ಅಜ್ಜನ ಅಪ್ಪ ಸೋತು ಹೋಗಿದ್ನಂತೆ. ಗೌರಿ ಅಜ್ಜನ ತಂಗಿ ಅಜ್ಜನಿಗಿಂತ ಹತ್ತು ವರ್ಷ ಚಿಕ್ಕವಳು. ನೋಡೋಕ್ಕೆ ತುಂಬ ಸುಂದರವಾಗಿದ್ಲಂತೆ. ಅವಳು ಹನ್ನೆರಡು ವರ್ಷದವಳಿರುವಾಗಲೇ ಅವಳಿಗೆ ಮದುವೆ ಸಂಬಂಧಗಳು ಬರ್ತೊಡಗಿದ್ವಂತೆ. ಆ ವೇಳೆಗಾಗಲೇ ಇದ್ದ ಆಸ್ತಿ ಕರಗಿ ಅಪ್ಪನನ್ನು ಕಳೆದುಕೊಂಡು ಮದುವೆ ಕೂಡ ಮಾಡಿಕೊಂಡಿದ್ದ ಅಜ್ಜನಿಗೆ ತಂಗಿ ಮದುವೆ ಮಾಡೋಕ್ಕೆ ಯಾವ ಉತ್ಸಾಹನೂ ಇರಲಿಲ್ವಂತೆ. ಮದುವೆ ಮುಂದೂಡ್ತಲೇ ಬಂದನಂತೆ. ತನ್ನ ಹೆಂಡತಿ ಬಾಣಂತನ, ತನ್ನ ಮಕ್ಕಳನ್ನು ನೋಡಿಕೊಳ್ಳೋದು, ಈ ಕೆಲಸಗಳಲ್ಲಿ ತಂಗಿಯನ್ನು ಬಳಸ್ಕೊಂಡು ಊಟ ಹಾಕುವಾಗಲೂ ಹೀಯಾಳಿಸ್ತಾ ಇದ್ನಂತೆ. ನನ್ನ ಅಜ್ಜನಿಗೂ ಮೂರು ಹೆಣ್ಮಕ್ಳು, ನಮ್ಮಪ್ಪ ಒಬ್ಬನೇ ಮಗನಂತೆ. ಅಜ್ಜನ ತಂಗಿ ಗೌರಿಯನ್ನು ವಯಸ್ಸಾದವನೊಬ್ಬ ತಾನೇ ಖರ್ಚು ಹಾಕಿ ಮದುವೆ ಮಾಡಿಕೊಳ್ಳೋದು ಅಲ್ಲದೆ ಸ್ವಲ್ಪ ಹೊಲವನ್ನು ಅಜ್ಜನಿಗೆ ಕೊಡೋದಾಗಿ ಹೇಳಿದ್ನಂತೆ. ಆ ವರನಿಗೆ ಗೌರಿಯನ್ನು ಕೊಟ್ಟು ಮದುವೆ ಮಾಡೋಕ್ಕೆ ಅಜ್ಜ ಒಪ್ಕೊಂಡು ಮನೆಗೆ ಬಂದು ಅವರಮ್ಮನಿಗೆ ತಿಳಿಸಿದ್ನಂತೆ. ಅದಕ್ಕೆ ಗೌರಿ ಮತ್ತು ಅವಳಮ್ಮ ದೊಡ್ಡ ಜಗಳ ಮಾಡಿದ್ರಂತೆ.
ಆಮೇಲೆ ಅವರಿಬ್ಬರೂ ಈ ಸಂಬಂಧ ಬೇಡ ಅಂತ ಕಣ್ಣೀರಿಟ್ಟು ಬೇಡ್ಕೊಂಡ್ರಂತೆ. ಅದಕ್ಕೆ ಅಜ್ಜ ಅವನಮ್ಮನನ್ನು, ನೀನು ನಾನು ಹೇಳ್ದಂತೆ ಕೇಳಿದ್ರೆ ಇಲ್ಲಿರು, ಇಲ್ಲದೇ ಇದ್ದರೆ ನಿನ್ನ ಮಗಳನ್ನ ಕರ್ಕೊಂಡು ಈಗಲೇ ಹೊರಡು ಮನೆಯಿಂದ ಅಂತ ಬೆದರಿಸಿದ್ನಂತೆ. ಅದಕ್ಕೆ ಹೆದರದ ಗೌರಿ, ನಾನು ನಂಗಿಷ್ಟ ಆದವನು ಕಟ್ಕೋತೀನಿ, ಅಮ್ಮನನ್ನು ನಾನೇ ಸಾಕ್ತೀನಿ ಅಂತ ಅಮ್ಮನ ಕೈ ಹಿಡಿದು ಹೊರಬರಕ್ಕೆ ಹೊರಟ್ಲಂತೆ. ತಾತ ಅವಳನ್ನು ತಡೆದು, ನೀನು ಹೊರಗೆ ಕಾಲಿಡೋ ಮುನ್ನ ನಿನ್ನ ಪ್ರಾಣ ತೆಗಿತೀನಿ, ಇಲ್ಲದೇ ಇದ್ದರೆ ನಿನ್ನ ಮದುವೆ ಮಾಡ್ತೀನಿ, ನೀನು ಮದುವೆಗೆ ಒಪ್ಕೊಳ್ಳೇಬೇಕು ಅಂತ ಅವಳನ್ನು ಅವನ ಅಮ್ಮನನ್ನು ಕೋಣೆಯೊಂದರಲ್ಲಿ ಕೂಡಿಟ್ನಂತೆ. ಕೂಡಿಡುವಾಗ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಟ್ಟ ತಂಗಿಯನ್ನು ಬಲವಂತವಾಗಿ ಕೋಣೆಯೊಳಗೆ ತಳ್ಳಿದ್ನಂತೆ. ಅವಳು ಹೋಗಿ ಬಿದ್ದವಳಿಗೆ ತಲೆಗೆ ಬಲವಾಗಿ ಪೆಟ್ಟು ತಾಕ್ತಂತೆ. ಗೌರಿ ಅಲ್ಲಿಯೇ ಸತ್ಲಂತೆ. ಗೌರಿಯ ಅಮ್ಮ ತನ್ನ ಮಗಳು ತಲೆಗೆ ಹೊಡೆತ ಬಿದ್ದು ಸತ್ತದ್ದನ್ನು ನೋಡಿ ಮಾನಸಿಕ ಆಘಾತಕ್ಕೊಳಗಾಗಿ ಸುಮ್ಮನೆ ನೋಡ್ತಾ ಕುಳಿತಿದ್ರಂತೆ. ಆವತ್ತು ಮೌನವಾದವರು ಅವರು ಮತ್ತೆ ಮಾತನಾಡಲೇ ಇಲ್ವಂತೆ. ಕೆಲವೇ ದಿನಗಳಲ್ಲಿ ಅವರು ಸತ್ರಂತೆ. ಅಜ್ಜ ಯಾವುದನ್ನೂ ತಲೆಗೆ ತಗೊಳ್ಳದೆ, ಕರ್ಮಗಳನ್ನೂ ಸರಿಯಾಗಿ ಮಾಡದೆ ಎಲ್ಲವನ್ನೂ ಮುಚ್ಚಿ ಹಾಕಿದ್ರಂತೆ. ಆಮೇಲಿನ ಕಥೆಯೇ ವ್ಯಥೆಯಾಗಿದ್ದು. ಅಜ್ಜ ಅವರ ತಂಗಿಯ ಬದುಕನ್ನು ದುರಂತದಲ್ಲಿ ಕೊನೆಗಾಣಿಸಿದ ಮೇಲೆ ತನ್ನ ಮೂರು ಹೆಣ್ಣು ಮಕ್ಕಳ ಬದುಕಿನ ದುರಂತವನ್ನು ಕಣ್ಣಾರೆ ಕಂಡ್ರಂತೆ. ಮೊದಲ ಮಗಳು ಮದುವೆಯಾದ ವರ್ಷದಲ್ಲೇ ಮಕ್ಕಳಿಲ್ಲದೆ ವಿಧವೆಯಾಗಿ ತೌರಿಗೆ ಹಿಂದಿರುಗಿದ್ದಳಂತೆ. ಎರಡನೇ ಮಗಳ ಗಂಡನ ಮನೆಯವರೇ ವರದಕ್ಷಿಣೆಗಾಗಿ ಹೆಂಡತಿಯನ್ನು ಸುಟ್ಟರಂತೆ. ಮೂರನೆಯವಳನ್ನು ಎಚ್ಚರ ವಹಿಸಿ ಪೂಜೆ ಪ್ರಾಯಶ್ಚಿತ್ತ ಎಲ್ಲ ಮಾಡಿಸಿ ಮದುವೆ ನಿರ್ಧರಿಸಿದ್ರೆ ಮದುವೆಗೆ ಮೊದಲೇ ಜ್ವರ ಬಂದು ಮಲಗಿದವಳು ಮೇಲೇಳಲಿಲ್ವಂತೆ. ಅಜ್ಜನಿಗೆ ಇದ್ದೊಬ್ಬ ಮಗ ನನ್ನ ಅಪ್ಪ. ನನ್ನ ಅಪ್ಪನಿಗೆ ಕೂಡ ಆರು ಮಕ್ಕಳು. ಅದರಲ್ಲಿ ಮೊದಲು ಹುಟ್ಟಿದ ನಾಲ್ಕು ಹೆಣ್ಣು ಮಕ್ಕಳೇ. ಅವು ಸತ್ತೇ ಹುಟ್ಟಿದವಂತೆ. ಪ್ರತಿ ಮಗುವಿನ ಸಾವಿನೊಂದಿಗೆ ಅಜ್ಜಿ ಗೌರಿಯ ಕಥೆ ಹೇಳಿ ಅವಳ ಶಾಪ ಅಂತ ಇದ್ರಂತೆ. ನನ್ನನ್ನು ನನ್ನಪ್ಪ ನಗರದ ಆಸ್ಪತ್ರೆಗೆ ಅಮ್ಮನನ್ನು ಸೇರಿಸಿ ಉಳಿಸಿಕೊಂಡ್ರಂತೆ. ಆಮೇಲೆ ಹತ್ತು ವರ್ಷಗಳ ನಂತರ ಹುಟ್ಟಿದವಳು ನನ್ನ ತಂಗಿ ಯಶೋಧ. ಅವಳನ್ನು ಕೂಡ ಉಳಿಸ್ಕೊಳ್ಳೋಕ್ಕೆ ನಗರದ ಆಸ್ಪತ್ರೆಗೆ ಅಮ್ಮನನ್ನು ಸೇರಿಸಿದ್ದಲ್ಲದೆ ಅಮ್ಮನನ್ನು ಉಳಿಸಿಕೊಳ್ಳಲೇ ಬಹಳ ಹೆಣಗಿದ್ರಂತೆ. ನಾವಿಬ್ಬರೂ ಬೆಳೆದಂತೆ ಹಳೆಯ ಕಥೆಯನ್ನು ಮರೆತವು. ಅಜ್ಜಿ ಕೂಡ ಸಾವನ್ನಪ್ಪಿದ್ರು. ಯಶೋಧ ಎರಡನೇ ಪಿ ಯು ಸಿ ಫೇಲ್ ಆದಾಗ ಅಪ್ಪ ಅವಳ ಮದುವೆಗೆ ಪ್ರಯತ್ನ ಪಟ್ಟಿದ್ರು. ಅವಳು ನಾನು ಈಗಲೇ ಮದುವೆ ಆಗಲ್ಲ, ಮುಂದಕ್ಕೆ ಓದ್ತೀನಿ ಅಂತ ಹಠ ಮಾಡಿದ್ಲು. ಆ ವೇಳೆಗಾಗಲೇ ನನಗೆ ಮದುವೆಯಾಗಿ ಅಭಿರಾಮು, ಆದಿಶ್ರೀ ಇಬ್ಬರು ಮಕ್ಕಳಿದ್ರು. ಯಶೋಧ ಕಾಲೇಜಿಗೆ ಬಸ್ನಲ್ಲಿ ಓಡಾಡುವಾಗ ಪಟೇಲ್ರ ಎರಡನೇ ಮಗ ಮಾದೇಶನ ಜೊತೆ ಸ್ನೇಹ, ಪ್ರೀತಿ ಅಂತೆಲ್ಲ ಆಗಿ ಅವನೊಡನೆ ಓಡಾಡ್ತಿದ್ದಾಳೆ ಅಂತ ಗೊತ್ತಾಯಿತು.
ಅಪ್ಪನಿಗೆ ಅದೆಲ್ಲ ಕಿವಿಗೆ ಬಿದ್ದು ಮತ್ತೆ ಮನೆಯಲ್ಲಿ ದೊಡ್ಡ ಗಲಾಟೆಯಾಯಿತು. ಅಪ್ಪ ಅವಳಿಗೆ ಚೆನ್ನಾಗಿ ಬಡಿದಿದ್ದಲ್ಲದೆ ಪಟೇಲರ ಮನೆಗೆ ಹೋಗಿ ಕೂಗಾಡಿ, ತಮ್ಮ ಮಗಳ ಸುದ್ದಿಗೆ ನಿಮ್ಮ ಮಗ ಬರದಂತೆ ನೋಡ್ಕೊಳ್ಳಿ ಅಂತ ಹೇಳಿ ಬಂದಿದ್ರು. ಆದರೆ ಅವಳು ಆ ವೇಳೆಗಾಗಲೇ ಅವನನ್ನು ಮೆಚ್ಚಿ ದೇವಸ್ಥಾನದಲ್ಲಿ ತಾಳಿ ಕಟ್ಟಿಸಿಕೊಂಡು ಬಸಿರಾಗಿದ್ಲು. ಅವಳ ಎಲ್ಲ ವಿಷಯ ತಿಳಿದ ಅಪ್ಪ ಬೇರೆ ದಾರಿ ಕಾಣದೆ ಮತ್ತೆ ಪಟೇಲರ ಮನೆ ಮೆಟ್ಲು ತುಳಿದಾಗ ಪಟೇಲರೇ ಅಪ್ಪನಿಗೆ ಅವಮಾನ ಮಾಡಿ ಕಳಿಸಿದ್ರು. ಪಟೇಲರ ಮಗ ಮಾದೇಶ ಮನೆ ಬಿಟ್ಟು ಓಡಿ ಹೋಗಿದ್ದ. ಏನೂ ಮಾಡಲು ತಿಳಿಯದೆ ಅಪ್ಪ ತಲೆಯ ಮೇಲೆ ಕೈ ಹೊತ್ತಿ ಕುಳಿತರು. ರಾಮಚಂದ್ರಪ್ಪ ಅಪ್ಪನಿಗೆ ಸಮಾಧಾನ ಹೇಳಿದ್ದಲ್ಲದೆ, ನನಗೊಬ್ಬ ತಮ್ಮ ಬೆಂಗಳೂರಿನಲ್ಲಿದ್ದಾನೆ, ಅವನಿಗೆ ಮದುವೆ ಆಗಿ ಆರೇಳು ವರ್ಷವಾಗಿದೆ, ಇನ್ನೂ ಮಕ್ಕಳಾಗಿಲ್ಲ, ಮಗು ಒಂದನ್ನು ಸಾಕ್ಕೊಳ್ಳೋ ಆಸೆ ವ್ಯಕ್ತಪಡಿಸಿದ್ದಾನೆ, ನಾವು ಮಾತಾಡಿದ್ರೆ ಯಶೋದಳ ಸಮಸ್ಯೆಗೆ ಪರಿಹಾರ ಖಂಡಿತ ಸಿಗತ್ತೆ ಅಂತ ಅಪ್ಪನನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗಿ ವೆಂಕಟೇಶ್ ಅವರ ಹೆಂಡತಿ ನಿರ್ಮಲಾರ ಜೊತೆ ಮಾತಾಡಿಸಿ ಯಶೋದಳನ್ನು ಅವರ ಮನೆಯಲ್ಲಿ ಬಿಟ್ಟರು. ವೆಂಕಟೇಶ್ ನಿರ್ಮಲಾ ದಂಪತಿಗೆ ಮದುವೆಯಾಗಿ ಹಲವು ವರ್ಷಗಳಾಗಿದ್ದರೂ ಮಕ್ಕಳಿರಲಿಲ್ಲ. ಅವರು ಅದರಿಂದ ಬಹಳ ಖಿನ್ನರಾಗಿದ್ದರು. ಅವರಿಗೆ ಯಶೋದಳ ಕಥೆ ತಿಳಿದ ಮೇಲೆ ಮಗು ಹುಟ್ಟಿದ್ದನ್ನು ನಿಮಗೆ ಕೊಡ್ತೀವಿ ಅಂತ ಯಶೋದಳ ಎದುರು ಹೇಳಿದ ಮೇಲೆ ಅವರು ಯಶೋದಳನ್ನು ಅವರ ಮನೆಯಲ್ಲೇ ಹೆರಿಗೆ ಆಗೋವರೆಗೂ ಇರಿಸಿಕೊಂಡು ಚೆನ್ನಾಗಿ ನೋಡಿಕೊಂಡ್ರು. ಯಶೋಧ ಮೊದಲಿನಿಂದಲೇ ಮನಸ್ಸಿನಲ್ಲಿ ನಿರ್ಧರಿಸಿದವಳಂತೆ ಅಂತಿಮ ಪಯಣಕ್ಕೆ ಸಿದ್ಧಳಾದವಳಂತೆ ಒಂದೂ ಮಾತಾಡದೆ ಆ ಬಸಿರನ್ನು ಹೊತ್ತಿದ್ಲು. ಯಾವ ಆಸ್ಪತ್ರೆಯಲ್ಲಿ ನನ್ನ ಅಮ್ಮನನ್ನು ಸೇರಿಸಿ ಯಶೋಧಳನ್ನು ಅತೀ ಕಷ್ಟದಿಂದ ನನ್ನ ಅಪ್ಪ ಉಳಿಸಿಕೊಂಡಿದ್ರೋ ಅದೇ ಆಸ್ಪತ್ರೆಯಲ್ಲಿ ಯಶೋಧ ಹೆಣ್ಣು ಮಗುವನ್ನು ಹಡೆದು ಕೊನೆಯುಸಿರೆಳೆದಿದ್ಲು. ಯಶೋಧಳ ಹೆಣವನ್ನು ಊರಿಗೆ ತರದೆ ಎಲ್ಲ ಕಾರ್ಯ ಬೆಂಗಳೂರಲ್ಲೇ ಮುಗಿಸಿದ್ರು ಅಪ್ಪ. ಅಪ್ಪ ವೆಂಕಟೇಶ್ ನಿರ್ಮಲಾಗೆ ಮಾತು ಕೊಟ್ಟಂತೆ ಆ ಮಗುವನ್ನು ಅವರಿಗೆ ಕೊಟ್ಟರು. ನಿರ್ಮಲಾ ವೆಂಕಟೇಶ್ ದಂಪತಿಗಳು ಅಕ್ಕರೆಯಿಂದ ಸಂತೋಷದಿಂದ ಆ ಮಗುವನ್ನು ತಮ್ಮದಾಗಿಸಿಕೊಂಡಿದ್ರು. ಅವಳೇ ಈ ಶುಭ. ಅವಳು ಆ ಮನೆ ಸೇರಿದ ಮೇಲೆ ವೆಂಕಟೇಶನಿಗೆ ಎಲ್ಲ ಒಳ್ಳೆಯದೇ ಆಯಿತು. ಅವನ ಲಾಯರ್ ಕೆಲಸ ಉತ್ತಮವಾಗಿ ಚೆನ್ನಾಗಿ ಹಣ ಬರೋಕ್ಕೆ ಪ್ರಾರಂಭ ಆಯಿತು. ಮನೆ ಕಟ್ಟಿಸ್ಕೊಂಡ. ಎರಡೇ ವರ್ಷದಲ್ಲಿ ನಿರ್ಮಲಾ ಕೂಡ ತಾಯಿಯಾಗಿ ಒಂದು ಹೆಣ್ಣು ಮಗುವನ್ನು ಹಡೆದಿದ್ಲು. ಅವಳಿಗೆ ಮಗುವಾದ ಮೇಲೂ ಶುಭಳನ್ನು ಅವರು ಅದೇ ಅಕ್ಕರೆಯಿಂದ ಕಂಡಿದ್ರು. ಅವಳು ನಮ್ಮ ಬದುಕಿಗೆ ಶುಭ ತಂದವಳು ಅಂತ ನಂಬಿಕೆ ಇಟ್ಕೊಂಡಿದ್ರು ಇಬ್ಬರು. ವೆಂಕಟೇಶನಿಗೆ ಎಲ್ಲ ಶುಭ ತಂದ ಆ ಮಗು ನಮ್ಮ ಬದುಕಿಗೂ ಶುಭವಾಗಲಿ, ನಮ್ಮ ವಂಶಕ್ಕಿರೋ ಶಾಪ ಇವಳಿಂದ ಕೊನೆಗೊಳ್ಳಿ ಅಂತಲೇ ಅನ್ನಿಸ್ತಾ ಇತ್ತು ಶಂಕರನಾರಾಯಣ್ಗೆ.
ಅಂತೂ ಗೌರಿಯ ಸಾವಿನೊಂದಿಗೆ ನಮ್ಮ ವಂಶದ ಹೆಣ್ಣುಗಳ ಗಂಟಿದ ಶಾಪ, ಅಪ್ಪನ ಅಕ್ಕ ತಂಗಿಯರು, ನನ್ನ ತಂಗಿ, ಈಗ ನನ್ನ ಮಗಳು ಆದಿಶ್ರೀ. ಮೂಢನಂಬಿಕೆಯೋ ಪ್ರಕೃತಿ ನಿಯಮವೋ ಅಂತೂ ಎಲ್ಲ ಹೆಣ್ಣು ಮಕ್ಕಳು ಕಣ್ಣೀರು ಸುರಿಸಿದ್ದೆ. ಯಶೋದಳ ಮಗಳನ್ನಾದರೂ ನಾವೇ ಸಾಕಿ ಹಿಂದಿನ ಪಾಪಕ್ಕೆ ಒಂದು ಪ್ರಾಯಶ್ಚಿತ್ತ ಮಾಡ್ಕೋಬಹುದಾಗಿತ್ತು. ನನ್ನ ಅಮ್ಮ ದೊಡ್ಡ ಮನಸ್ಸು ಮಾಡಿದರೆ ಆಗ್ತಿತ್ತೇನೋ. ಅಪ್ಪ ಅವಳೇ ಹೋದ್ಲು, ಇನ್ನು ಆ ಮಗುವಿಂದೇನು ಅಂತ ಕೈ ತೊಳ್ಕೊಂಡಿದ್ರು. ಆದಿಗಿಂತ ಸ್ವಲ್ಪ ಚಿಕ್ಕವಳು ಈ ಶುಭ. ಯಶೋದಳ ಬಣ್ಣ, ಅವಳಪ್ಪ ಮಾದೇಶನ ರೂಪ. ಯಶೋದಳಿಗೆ ಹೆಣ್ಮಗು ಹುಟ್ಟಿದ್ದು ಪಟೇಲರ ಮನೆಯವರಿಗೆ ಗೊತ್ತಿದ್ದರೂ ಯಾರೂ ಬಂದು ನೋಡಲೂ ಇಲ್ಲ. ಯಶೋಧ ಸತ್ಲು ಅಂತ ಗೊತ್ತಾದಾಗ ಮಗು ಏನಾಯಿತು ಅಂತ ಕೇಳಲೂ ಇಲ್ಲ. ಆ ಸಂಬಂಧ ಅಲ್ಲಿ ಕೊನೆಗೊಂಡಿತ್ತು. ಹಿರಿಯ ಪಟೇಲರು ಸತ್ತ ಮೇಲೆ ನಮ್ಮಪ್ಪನಿಗಿಂತ ಹಿರಿಯರು ಈ ವಿಷಯ ಎಲ್ಲ ತಿಳಿದಿರೋರು ಈಗಿರೋರು ಇಬ್ಬರೇ. ಒಬ್ಬರು ಮಾದೇಶನ ಅಣ್ಣ, ಈಗಿರುವ ಶಿವಪ್ಪ ಪಟೇಲರು, ಇನ್ನೊಬ್ಬರು ಬೆಟ್ಟಯ್ಯ. ಇವರಿಬ್ಬರಿಗೆ ಶುಭ ಯಾರು ಅಂತ ಗೊತ್ತಿದೆ. ಈ ಇಪ್ಪತ್ತು ವರ್ಷ ಜನ ಎಲ್ಲವನ್ನೂ ಮರೆತಿದ್ದಾರೆ. ಇಷ್ಟು ದಿನದ ಮೇಲೆ ವೆಂಕಟೇಶನಿಗೆ ತೊಂದರೆ ಆಗಿ ಈ ಹುಡುಗಿ ಈ ರೀತಿ ಹಳ್ಳಿಗೆ ಬಂದಿರೋದು ನನಗೆ ನೋವಿನ ಸಂಗತಿಯೇ ಆದರೂ ದೈವದ ಗುರಿ ಏನೋ ಅವಳಿಲ್ಲಿ ಬರೋಕ್ಕೆ. ಅವಳೇನು ನಮ್ಮ ವಂಶದ ಹೆಣ್ಮಗು ಅಲ್ಲ, ಎಲ್ಲಾದರೂ ಚೆನ್ನಾಗಿರ್ತಾಳೆ. ನಾನ್ಯಾಕೆ ಕೆಟ್ಟದ್ದು ಯೋಚಿಸಿ ಮನಸ್ಸು ಕೆಡಿಸ್ಕೋಬೇಕು ಅಂದ್ಕೊಳ್ಳೋ ವೇಳೆಗೆ ಶಂಕರ್ ನಾರಾಯಣ್ ತಮ್ಮ ಮನೆ ಹೊಸಲು ಮೆಟ್ಟಿದ್ರು. ಇತ್ತ ಹಳ್ಳಿಗೆ ಹೊಸಬರು ಶುಭ ಬಂದಿರೋದು, ಅದು ರಾಮದಾಸಪ್ಪನವರ ಮನೆಯಲ್ಲಿ ಇಳ್ಕೊಂಡಿರೋದು ಎಲ್ಲವೂ ಕ್ಷಣದಲ್ಲಿ ಇಡೀ ಹಳ್ಳಿಗೆ ತಿಳಿದಿತ್ತು. ಮಾರನೇ ಮುಂಜಾನೆ ಗೇಣಿ ಮಾಡ್ತಾ ಇದ್ದ ತಿಮ್ಮಕ್ಕ, ಬಸಯ್ಯ, ಕುಂಟಯ್ಯ ಮೊದಲೇ ಬಂದು ಕೂತ್ಕೊಂಡಿದ್ರು ಪಟೇಲರ ಮನೆ ಮುಂದೆ. ಹೊಲ ಅವ್ರದ್ದಲ್ಲದೆ ಇದ್ದರೂ ಅಷ್ಟು ವರ್ಷದಿಂದ ಅವರೇ ಮಾಡ್ತಾ ಇದ್ದಿದ್ದರಿಂದ ಹೊಲ ಅವ್ರದ್ದೇ ಅನ್ನೋ ಥರ ಆಗಿತ್ತು. ಈಗ ಅದನ್ನು ಮಾರಕ್ಕೆ ಅವರಲ್ಲಿ ಯಾರಿಗೂ ಒಪ್ಪಿಗೆ ಇರಲಿಲ್ಲ. ಅವರು ಮಾರ್ತೀವಿ ಹಣ ಕೊಡಿ ಅಂದರೆ ಕೊಡೋಕ್ಕೆ ಯಾರ ಬಳಿಯೂ ಏನೂ ಇರಲಿಲ್ಲ. ಪಟೇಲರ ಬಳಿ ಬೇಕಾದಷ್ಟು ಹಣ ಇದ್ದರೂ ಎಲ್ಲರೂ ಒಪ್ಕೊಂಡು ಹೊಲ ಬಿಟ್ಟುಕೊಟ್ರೆ ಅವ್ರು ಹೇಳೋ ಬೆಲೆಗೆ ಎಲ್ಲ ಹೊಲವನ್ನು ಕೊಂಡ್ಕೊಳ್ಳೋಕ್ಕೆ ಅವರು ತಯಾರಾಗಿದ್ದರು. ಆದರೆ ಆ ಬೆಲೆ ಒಪ್ಪೋ ಸ್ಥಿತಿಯಲ್ಲಿ ಶುಭ ಇರಲಿಲ್ಲ. ಶುಭ ಬೆಳಿಗ್ಗೆ ಎದ್ದು ಪಟೇಲರ ಮನೆಗೆ ಬಂದು ಅಲ್ಲೇ ಇದ್ದ ಶಂಕರನಾರಾಯಣರವ್ರಿಗೆ ಪಟೇಲರಿಗೆ ನಮಸ್ಕಾರ ಮಾಡಿ ತಾನು ತಂದಿದ್ದ ದಾಖಲೆಗಳನ್ನು ಶಂಕರನಾರಾಯಣ್ ಅವರ ಮುಂದಿರಿಸಿದ್ಲು. ಇದರಲ್ಲಿ ಎಲ್ಲ ದಾಖಲೆ ಇದೆ. ನಮ್ಮ ತಂದೆಯವರಿಗೆ ಆರೋಗ್ಯ ಸರಿ ಇಲ್ಲ.
ನಾವೀಗ ಕಷ್ಟದಲ್ಲಿದ್ದೀವಿ, ನಮಗೆ ಹಣದ ಅವಶ್ಯಕತೆ ತುಂಬ ಇದೆ. ಆದ್ದರಿಂದ ಹಿರಿಯರಾಗಿ ನೀವೆಲ್ಲ ನಮ್ಮ ಸಂಸಾರಕ್ಕೆ ಸಹಾಯ ಮಾಡಬೇಕು. ನಮ್ಮ ಹೊಲನ ಮಾರಕ್ಕೆ ನಿರ್ಧರಿಸಿದ್ದೀವಿ. ಯಾರು ಗೇಣಿ ಮಾಡ್ತಾ ಇದ್ದಾರೋ ಅವರಿಗೆ ಮಾರು ಅಂತ ಅಪ್ಪ ಹೇಳಿದ್ದಾರೆ. ನಮ್ಮ ನೆಲಕ್ಕೆ ಈಗಿರೋ ಬೆಲೆ ನಿಮಗೆಲ್ರಿಗೂ ತಿಳಿದೇ ಇದೆ. ಆದರೂ ನಿಂತಂತೆ ಅಷ್ಟು ಹಣ ಹೊಂದಿಸೋದು ಕಠಿಣ. ಅದಕ್ಕೆ ಎಲ್ಲರೂ ತೀರ್ಮಾನಿಸಿ ಹೇಳಿ. ನಮಗೆ ಈಗ ಅತೀ ಜರೂರಾಗಿ ಮೂವತ್ತು ಲಕ್ಷ ಹಣ ಬೇಕು. ಆದರೆ ನಮ್ಮ ನೆಲ ಇನ್ನೂ ತುಂಬ ಬೆಲೆ ಬಾಳುತ್ತೆ ಅಂತ ನನಗೆ ಗೊತ್ತು. ಇಲ್ಲಿ ನನಗೆ ನೀವು ಎಷ್ಟು ಕೊಡೋಕ್ಕೆ ಸಾಧ್ಯ? ನೀವೆಲ್ಲ ಸಹಕರಿಸಿ ಒಳ್ಳೆ ಮನಸ್ಸಿನಿಂದ ಇನ್ನೊಂದು ವಾರದಲ್ಲಿ ಹಣ ಹೊಂದಿಸ್ಕೊಡ್ತೀವಿ ಅಂದರೆ ಎಲ್ಲ ದಾಖಲೆಗಳನ್ನು ಸಿದ್ಧ ಮಾಡಿ ತಂದು ನಿಮಗೆ ಕೊಡ್ತೀನಿ. ಶುಭ ಅಷ್ಟು ಹೇಳಿ ಸುಮ್ಮನಾದ್ಲು. ಶುಭ ಹೊಲ ಮಾರಕ್ಕೆ ಬಂದಿರೋದು, ಅವ್ರಿಗೆ ಹಣ ಕೊಡೋಕ್ಕೆ ನಮ್ಮ ಬಳಿ ಏನಿಲ್ಲ. ಏನೇ ಆದರೂ ಹೊಲ ಮಾರಕ್ಕೆ ಒಪ್ಕೊಳ್ಳೋದು ಬೇಡ. ಮಾನವೀಯ ದೃಷ್ಟಿಯಿಂದ ಅವರೇ ನಮಗೆ ಹೊಲ ಬಿಟ್ಕೊಡ್ಲಿ, ವರ್ಷಕ್ಕೆ ಇಷ್ಟು ಅಂತ ಕೊಟ್ಟು ನಮ್ಮ ಋಣ ತೀರಿಸ್ಕೋತೀವಿ ಅಂತ ತಿಮ್ಮಕ್ಕ, ಬಸಯ್ಯ, ಕುಂಟಯ್ಯ ಪಟೇಲ್ರಿಗೆ ಬೆಳಗ್ಗಿನಿಂದಲೇ ಹೇಳಿದ್ದನ್ನೇ ಹತ್ತು ಬಾರಿ ಹೇಳಿದ್ರು. ಪಟೇಲ್ರಿಗೂ ಅದೇ ಬೇಕಾಗಿತ್ತು. ಆ ಮೂರು ಜನನೂ ಹಣ ಕೊಡದೇ ಇದ್ದರೆ ಪಟೇಲರು ಕೂಡ ಹಣ ಕೊಡಬೇಕಾಗಿರಲಿಲ್ಲ. ಹಣ ಕೊಡೋ ಇಚ್ಛೆ ಪಟೇಲ್ರಿಗೂ ಏನೂ ಇರಲಿಲ್ಲ. ಪಟೇಲರು ಶುಭಳಿಗೆ ಹೇಳಿದ್ರು, ನೋಡಮ್ಮ, ನೀನಿನ್ನೂ ಚಿಕ್ಕೋಳು, ಅನುಭವ ಇಲ್ಲದೆ ಇರೋಳು, ನಿಂತಂತೆ ಬಂದು ಮಾರ್ತೀವಿ ಹಣ ಕೊಡಿ ಅಂದರೆ ಅವರೆಲ್ಲ ಎಲ್ಲಿಂದ ತರ್ತಾರೆ? ಆವತ್ತು ದುಡಿದು ಆವತ್ತು ಊಟ ಮಾಡು ಅವ್ರ ಕಷ್ಟ ವಿವರಿಸಿದ್ರೆ ನಿನಗೆ ಅರ್ಥ ಆಗೋ ವಯಸ್ಸು ಅಲ್ಲ, ಅರ್ಥನೂ ಆಗಲ್ಲ. ದೊಡ್ಡವ್ರನ್ನ ಕಳ್ಸಮ್ಮ ಅಂದರು. ತಕ್ಷಣ ರಾಮಚಂದ್ರಪ್ಪನವ್ರು ನೋಡಿದ್ರು. ಅವಳಪ್ಪನಿಗೆ ಆರೋಗ್ಯ ಸರಿ ಇಲ್ಲ ಅಂತ ತಾನೇ ಮಗಳನ್ನು ಕಳಿಸಿರೋದು. ಅವ್ರಿಗೂ ಕಷ್ಟಗಳಿದೆ, ಸ್ವಲ್ಪ ಉದಾರ ಮನಸ್ಸಿನಿಂದ ಸಮಸ್ಯೆ ಪರಿಹರಿಸಿ ಹಣ ಬರುವಂತೆ ಮಾಡಿ. ಎಲ್ಲರೂ ಅವ್ರವ್ರ ಕಷ್ಟಗಳನ್ನೇ ಹೇಳಿದ್ರೆ ನನ್ನ ತಮ್ಮ ವೆಂಕಟೇಶ ಅವನ ಕಷ್ಟನ ಅವನು ಯಾರ ಹತ್ರ ಹೇಳೋದು ಅಂತ ರಾಮಚಂದ್ರಪ್ಪ ಮಾತು ಮುಗಿಸೋ ಮೊದಲೇ ತಿಮ್ಮಕ್ಕ ತನ್ನ ಮೊಮ್ಮಗನನ್ನು ಶುಭಳ ಕಾಲಿಗೆ ತಂದು ಬೀಳ್ಸಿದ್ಲು. ನಾವು ಭಿಕ್ಷೆ ಎತ್ತೋಂಗೆ ಮಾಡಬೇಡಿ ಅಮ್ಮ. ಬಸಯ್ಯ ಕುಂಟಯ್ಯ ಕೂಡ ಎದ್ದು ನಮಸ್ಕಾರ ಮಾಡಕ್ಕೆ ಬಂದಾಗ ಶುಭ ಹಿಂದೆ ಸರಿದು ನಿಂತಳು. ಆ ಪರಿಸ್ಥಿತಿಲಿ ಅವಳಿಗೆ ಏನು ಮಾಡಬೇಕು ಅಂತಲೇ ತಿಳಿಲಿಲ್ಲ. ಇವತ್ತು ನಾನು ಮನೆಗೆ ಹೋಗಿ ಇಲ್ಲಿ ಎಲ್ಲ ವಿಷಯನೂ ಅಪ್ಪಂಗೆ ಹೇಳಿ ಬರ್ತೀನಿ. ಏನೇ ಆದರೂ ನಮಗೆ ಹಣ ಬೇಕೇ ಬೇಕು, ಯಾರಿಗಾದರೂ ಸರಿ ಮಾರ್ತೀವಿ ಅಂದ್ಲು. ಪಟೇಲರು, ಸರಿಯಮ್ಮ, ಯಾರು ಹಣ ಕೊಡದೇ ಇದ್ದರೆ ನಾನು ಕೊಡ್ತೀನಿ, ನಮಗೆ ಮಾರ್ಬಿಡಿ ಅಂದರು. ಪಟೇಲರ ಮಾತಿಗೆ ಎದುರಾಡಲಾರದೆ ಬೇರೆಯವರೆಲ್ಲ ಸುಮ್ಮನೆ ಇದ್ದರು. ಏನೇ ಆಗಲಿ ಅಪ್ಪನಿಗೆ ಹೇಳಿ ನಿರ್ಧಾರ ಆಮೇಲೆ ತಿಳಿಸ್ತೀನಿ ಅಂತ ಶುಭ ಎದ್ದು ಅಲ್ಲಿಂದ ಹೊರಟ್ಲು.
ಆವತ್ತು ರಾಮಚಂದ್ರಪ್ಪ ಬಂದು ಶಂಕರನಾರಾಯಣರನ್ನು ಕಂಡು ಮಾತಾಡಿದರು. ಪಟೇಲರು ತಾವೇ ಎಲ್ಲ ಭೂಮಿ ಕೊಳ್ಳೋದಾಗಿ ತಿಳಿಸಿದರು. ಅದಕ್ಕೆ ಮಿಕ್ಕವರು ರಾಮಚಂದ್ರಪ್ಪನವರ ಬಳಿ ಗೋಳಾಡಿದರು. ಅವ್ರು ಕೇಳಿದ ಬೆಲೆ ಆ ಭೂಮಿಯ ಬೆಲೆ ಕಾಲು ಭಾಗದಷ್ಟು ಮಾತ್ರ. ಶುಭಳೇನಾದರೂ ಅಷ್ಟಕ್ಕೆ ಮಾರಿದ್ರೆ ಪಟೇಲರು ಲಾಭ ಹೊಂದಿ ಸಂತೋಷ ಪಡ್ತಾರೆ. ಮಿಕ್ಕವ್ರಿಗೆಲ್ಲ ಸರಿಪಡಿಸಲಾಗದ ನಷ್ಟ ಅಷ್ಟೆ. ಬೇರೆಯವರನ್ನು ಕರ್ಕೊಂಬಂದು ಹೆಚ್ಚಿನ ಬೆಲೆಗೆ ಮಾರ್ತೀವಿ ಅಂದರೂ ಪಟೇಲರು ಸದ್ಯದಲ್ಲಂತೂ ಮಾರಲಾಗದಂತೆ ಮಾಡ್ತಾರೆ. ಒಟ್ಟಿನಲ್ಲಿ ನಾಳೆ ಶುಭ ಯಾವ ನಿರ್ಧಾರ ಮಾಡ್ಕೊಂಡು ಬರ್ತಾಳೆ ಅಂತ ಎಲ್ರಿಗೂ ಆತಂಕವಾಯಿತು. ರಾಮಚಂದ್ರಪ್ಪ ಅಭಿರಾಮ್ನನ್ನು ಕೇಳಿದ್ರು, ನೀನು ನಿಮ್ಮಪ್ಪ ಇಬ್ಬರೂ ನಾಳೆ ಪಂಚಾಯತಿಗೆ ಬನ್ನಿ, ಏನಾದರೂ ನನ್ನ ತಮ್ಮಂಗೆ ಅನುಕೂಲ ಆಗುವಂಥ ನಿರ್ಧಾರ ಮಾಡೋಕ್ಕೆ ನನಗೆ ಶುಭಂಗೆ ಒಂದಿಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊಂಡಿದ್ರು. ರಾಮಚಂದ್ರಪ್ಪನವರು ಶುಭಳನ್ನು ಕೂಡಿಸ್ಕೊಂಡು ಆ ಹಳ್ಳಿ ಜನಗಳು, ಗೇಣಿ ಮಾಡುವವರ ಸ್ಥಿತಿಗತಿ, ಕಷ್ಟಗಳು, ಅವರಿಗೆ ಬೇರೆ ಯಾವುದೇ ಹೊಲ ಮನೆ ಇಲ್ಲದೆ ಇರೋದು ಎಲ್ಲ ವಿವರವಾಗಿಯೇ ಹೇಳಿದ್ರು. ಇಡೀ ಹಳ್ಳಿಯ ಐವತ್ತು ಪ್ರತಿಶತ ಜನರ ಸ್ಥಿತಿ ಇದೇ ಆಗಿದೆ. ಕೆಲವರ ಮಕ್ಕಳು ನಗರದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಊಟಕ್ಕೆ ಕಷ್ಟ ಇಲ್ಲ ಅಷ್ಟೆ. ಉಳಿದಂತೆ ಎಲ್ಲರ ಕಥೆನೂ ಒಂದೇ. ಈ ಕಷ್ಟದ ಭಾವಗಳು ನಿನಗರ್ಥ ಆಗೋಕ್ಕೆ ನೀನು ತುಂಬ ಚಿಕ್ಕವಳು. ಆದರೂ ನೀನು ಬಂದಿರೋದ್ರಿಂದ ನಿನಗೆಲ್ಲ ಹೇಳಲೇಬೇಕಾಗಿದೆ. ನಾಳಿನ ಊಟಕ್ಕೆ ಹಣ ಹೊಂದಿಸ್ಕೊಳ್ಳೋಕ್ಕೆ ಹೋರಾಡೋ ಈ ಗೇಣಿದಾರರು ನೀನು ಯಾವುದೇ ಬೆಲೆ ಹೇಳಿದ್ರೂ ಅವರ ಬಳಿ ಹಣ ಇಲ್ಲ. ಇನ್ನು ಬೇರೆಯವರಿಗೆ ಮಾರ್ತೀನಿ ಅಂದರೆ ಪಟೇಲರು ಸದ್ಯಕ್ಕಂತೂ ಅದು ಆಗದಂತೆ ನೋಡ್ಕೋತಾರೆ. ಪಟೇಲರೇ ದೊಡ್ಡ ಕುಳ, ಅವರಿಗೆ ಮಾರ್ತೀನಿ ಅಂದರೆ ಈಗ ಹೊರಗಿರುವ ಬೆಲೆಯ ಕಾಲು ಭಾಗ ಕೊಟ್ಟರೆ ಕೊಂಡ್ಕೋತೀನಿ ಅಂತಾರೆ. ಯಾವುದನ್ನೇ ಯೋಚನೆ ಮಾಡಿ ಅಪ್ಪನ ಬಳಿ ಮಾತಾಡಿ ಎಲ್ಲ ನಿರ್ಧರಿಸಿಕೊಂಡು ಬಾ ಅಂತ ತಿಳಿಸಿದರು ರಾಮಚಂದ್ರಪ್ಪ ಶುಭಳಿಗೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.